ಭೀಮನಡೆ ನ್ಯೂಸ್ ಕನ್ನಡಗೆ ಸ್ವಾಗತ. ಬಗರ್ ಹುಕುಂ ಸಾಗುವಳಿ ಚೀಟಿ ನೀಡಲು ಒತ್ತಾಯಿಸಿ ಫೆಬ್ರವರಿ ಇಪ್ಪತ್ನಾಲ್ಕರಂದು ತಿಪಟೂರು ಆಡಳಿತ ಸೌಧದ ಮುಂದೆ ರೈತ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ. ಎವಿ ತಿಪಟೂರು ರಾಜ್ಯ ಸರ್ಕಾರ ರೈತರು ಸಾಗುವಳಿ ಮಾಡುತ್ತಿರುವ ಜಮೀನಿಗೆ ಬಗರ್ ಹುಕುಂ ಸಾಗುವಳಿ ಚೀಟಿ ನೀಡಬೇಕು ಎಂದು ಒತ್ತಾಯಿಸಿ ಫೆಬ್ರವರಿ ಇಪ್ಪತ್ನಾಲ್ಕರಂದು ಸೋಮವಾರ ತಿಪಟೂರು ಆಡಳಿತ ಸೌಧದ ಮುಂಭಾಗ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ತಿಪಟೂರು ಶಾಸಕ ಮತ್ತು ಉಪವಿಭಾಗಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಗುವುದು ಎಂದು ಕರ್ನಾಟಕ ಪ್ರಾಂತ ರೈತ ಸಂಘದ ಅಧ್ಯಕ್ಷ ರಂಗಾಪುರ ಚನ್ನಬಸವಣ್ಣ ತಿಳಿಸಿದರು.
ಮುಂದೆ ಕೊಟ್ಟಿದ್ದೀರಿ, ಮಾಡಿಸ್ತಾ ಇಲ್ಲ. ಇದನ್ನೆಲ್ಲ ನಾವು ನಿವೇದಿತ ಪರಿಹಾರ ರೈತರಿಗೆ ಐದು ಸಾವಿರ ರೂಪಾಯಿ ಪೆನ್ಷನ್
ನಗರದ ಖಾಸಗಿ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಅವರು, ರಾಜ್ಯದಲ್ಲಿ ಸರ್ಕಾರ ಬಗರ್ ಹುಕುಂ ಸಾಗುವಳಿ ನೀಡಲು ಅರ್ಜಿ ಆಹ್ವಾನ ಮಾಡಿ ದಶಕಗಳೇ ಕಳೆಯುತ್ತಿವೆ.
ಆಮೇಲೆ ರೈತರು ಏನು ಅವರಿಗೆ ಎಮ್ ಎಸ್ ಪಿ ರೇಟ್ ಕಾನೂನು ಮಾಡಿ ನಾವು ಎರಡು
ಆದರೆ ಸಾಗುವಳಿ ಚೀಟಿ ಪಡೆಯುವ ರೈತರ ಕನಸುಗಳು ಮರೀಚಿಕೆಯಾಗಿದ್ದು, ರೈತರು ಬ್ರಹ್ಮ ನಿರಸಗೊಂಡಿದ್ದಾರೆ.
ಮಿನಿಸ್ಟ್ರು,
ಸರ್ಕಾರ ಸಾಗುವಳಿಗೆ ಪತ್ರ ನೀಡಲು ವಿಧಿಸಿರುವ ಷರತ್ತುಗಳು ದೋಷಪೂರಿತವಾಗಿದ್ದು, ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಸಾಗುವಳಿ ಮಾಡುತ್ತಿರುವ ರೈತರಿಗೆ ಅನ್ಯಾಯವಾಗುತ್ತಿದೆ.
ಜೊತೆಯಲ್ಲಿ ಡಿಸ್ಕಸ್ ಮಾಡ್ಕೊಂಡು ಏನು ಒಂದು ಆಶ್ವಾಸನೆ ನಾವು ಪೊಲೀಸ್ ಎಲ್ಲ ಬಂದು ಅಲ್ಲಿ ಕರ್ಕೊಂಡೋಗಿ
ಸರ್ಕಾರ ಕೂಡಲೇ ಸರ್ಕಾರಿ ಗೋಮಾಳ, ಹುಲ್ಲುಬನ್ನಿ, ಖರಾಬು, ಸೇದಿವನಗಳಿಗೆ ಮಂಜೂರಿಗೆ ಅವಕಾಶ ನೀಡಬೇಕು.
ಬೇಸಿಸಲ್ಲಿ ರೈತರ ಅಲ್ಲಿ
ಅರಣ್ಯದಂಚಿನಲ್ಲಿ ಹಲವಾರು ವರ್ಷಗಳಿಂದ ಭೂಮಿ ಉಳುಮೆ ಮಾಡಿಕೊಂಡು ಜೀವನ ನಡೆಸುತ್ತಿರುವ ರೈತರನ್ನು ಒಕ್ಕಲೆಬ್ಬಿಸಲು ಅರಣ್ಯ ಇಲಾಖೆ ಮುಂದಾಗಿದ್ದು, ಜೀವನಾಧಾರಕ್ಕೆ ಜಮೀನು ಉಳುಮೆ ಮಾಡುತ್ತಿರುವ ರೈತರಿಗೆ ಸಾಗುವಳಿ ಚೀಟಿ ನೀಡಬೇಕು.
ಈ ಸಂಘ ಸಂಘ ಎರಡೂ ಸೇರಿ
ಬೆಸ್ಕಾಂ ಇಲಾಖೆ ರಾತ್ರಿ ವೇಳೆ ರೈತರ ತೋಟಗಳಿಗೆ, ಮನೆಗಳಿಗೆ ಕರೆಂಟ್ ಇಲ್ಲದಂತೆ ಮಾಡುತ್ತಿದ್ದು, ರಾತ್ರಿ ವೇಳೆ ಕರೆಂಟ್ ತೆಗೆಯುವುದರಿಂದ ರಾತ್ರಿ ವೇಳೆ ಪರೀಕ್ಷಾ ಸಮಯವಾದ ಕಾರಣ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗಿದ್ದು, ಚಿರತೆ, ಕಾಡು ಪ್ರಾಣಿಗಳು ಕಾಟ ಹೆಚ್ಚಾಗಿರುವ ಸಮಯದಲ್ಲಿ ಕತ್ತಲಿನಲ್ಲಿ ರೈತರು ಬದುಕಬೇಕಾಗಿದೆ.
ಈ ಎಲ್ಲ ಇಡೀ ರಾಜ್ಯ ಮಟ್ಟದ ಚಳವಳಿ ಆದ್ರಿಂದ ಎಲ್ಲ
ಆದ್ದರಿಂದ ರೈತರ ತೋಟದ ವಿದ್ ಮನೆಗಳಿಗೆ ವಿದ್ಯುತ್ ನೀಡಬೇಕು ಒತ್ತಾಯಿಸಿ ತಿಪಟೂರು ತಾಲೂಕು ಆಡಳಿತ ಸೌಧದ ಮುಂದೆ ಫೆಬ್ರವರಿ ಇಪ್ಪತ್ನಾಲ್ಕರಂದು ಸೋಮವಾರ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ತಿಳಿಸಿದರು.
ರಾಜ್ಯ ಮಟ್ಟಕ್ಕೆ ಬಂದಾಗ ಇದನ್ನು ಎಲ್ಲ ಇದನ್ನು ಕೂಡ ಅಸೆಂಬ್ಲಿ ಒಳಗೆ ಚರ್ಚೆ ಮಾಡಿ ಮಾತಾಡಬೇಕು, ಇದನ್ನು ಬಗೆಹರಿಸ್ಕೊಡ್ಬೇಕು. ಯಾಕೆಂದ್ರೆ ಇಲ್ಲಿ ಅಸೆಂಬ್ಲಿ ಒಳಗೆ ಯಾಕೆ ಆಗಬೇಕು ಅಂತಂದ್ರೆ, ಈಗ ಈ ಬಗರುಕುಂ ಸಾಗುವಳಿ ನಾನು ಎಮ್ ಎಲ್ ಎ ತಹಸೀಲ್ದಾರ್ ಅವರು ನಿರ್ದಾಕ್ಷಿಣ್ಯವಾಗಿ ಬರೋದಿಲ್ಲ.
ಪತ್ರಿಕಾಗೋಷ್ಠಿಯಲ್ಲಿ ಪ್ರಾಂತ್ಯ ರೈತರ ಸಂಘದ ಮುಖಂಡರಾದ ಮಲ್ಲಿಕಾರ್ಜುನಯ್ಯ, ಬಳುವನೆರಲು ಸಿದ್ದಯ್ಯ, ಸುಧಾಕರ್, ಕೊಟ್ಟೂರಪ್ಪ, ಮಂಜುನಾಥ್, ಮೀಸೆ ತಿಮ್ಮನಹಳ್ಳಿ ರಾಜಮ್ಮ ಮುಂತಾದವರು ಉಪಸ್ಥಿತರಿದ್ದರು.
ಗೋಮಾಳ ಇರೋದಕ್ಕೆ ನಾವು ಕೊಡೋಕೆ ಬರೋದಿಲ್ಲ, ಹುಲ್ಲುಬನ್ನಿ ಕಾವಲಿದೆ, ಅದು ಕೊಡಕ್ಕೆ ಬರೋದಿಲ್ಲ. ಆಮೇಲೆ ಹುಲಬನ್ನಿ ಕಾವಲಿದೆ, ಕೊಡಕ್ಕೆ ಬರೋದಿಲ್ಲ. ಆಮೇಲೆ ಇದು ಇದಿದೆ ಯಾವುದು ಸೇಂದ್ಯವನ ಇದೆ, ಅದಕ್ಕೆ ಕೊಡಕ್ಕೆ ಬರೋದಿಲ್ಲ. ಇವೆಲ್ಲ ಕೊಡಕ್ಕೆ ಬರೋದಿಲ್ಲ. ಆಮೇಲೆ ಮುನ್ಸಿಪಲ್ನಿಂದ ಐದು ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಬೇಸಾಯ ಸಾಗುವಳಿ ಅಕ್ರಮ ಮಾಡಿದವರಿಗೆ ಸಕ್ರಮ ಮಾಡೋಕ್ಕೆ ಬರೋದಿಲ್ಲ. ಇವೆಲ್ಲವೂ ನನ್ನ ಕೈಲಿ ಆಗೋದಿಲ್ಲ, ನನ್ನ ಕೈಲಾದವು ಮಾತ್ರ ಕೊಡ್ತೀನಿ, ಇವು ಕೈಲಿ ಮಾತ್ರ ಆಗಲ್ಲ ಅಂದಾಗ ಇದು ರಾಜ್ಯ ಮಟ್ಟದಲ್ಲಿ ಆದ್ದರಿಂದ ಇದನ್ನು ಹಂಗಾದ್ರೆ ಇದನ್ನೆಲ್ಲ ಪಾಣಿ ಒಳಗಿರೋದು ಅರಣ್ಯ ಅಂತ ತೆಗ್ಸಿದ್ರೆ, ಗೋಮಾಳ ಅಂತ ಹೋದರೆ ಅದು ಇದರಲ್ಲಿ ವಿಧಾನಸೌಧದಲ್ಲಿ ತೀರ್ಮಾನ ಆದರೆ ಎಲ್ಲ ಮಿನಿಸ್ಟರ್ ಸೇರ್ಕೊಂಡ್ರು ಮಾತ್ರ ನಾನು ಕೊಡ್ಬೋದು ಅಂತ ಎಮ್ ಎಲ್ ಎ ಅವರು ಪ್ಲಸ್ ತಹಸೀಲ್ದಾರು ಮತ್ತು ಎ ಸಿ ಅವರು ಎಲ್ಲ ಇದ್ದಿರೋದ್ರಿಂದ ಇದನ್ನು ರಾಜ್ಯ ಮಟ್ಟದಲ್ಲಿ ನಾವು ಎಲ್ಲರೂ ಎಮ್ ಎಲ್ ಎಗಳು ಸೇರಿ ನಾವು ಅಲ್ಲಿ ಅಸೆಂಬ್ಲಿ ಒಳಗೆ ಮಾತಾಡಲಿ, ಸೆಷನ್ನಲ್ಲಿ ಮಾತಾಡಲಿ ಅನ್ನೋಕ್ಕೋಸ್ಕರ ಇದನ್ನು ಎಚ್ಚರಿಕೆಯಾಗಿ ನಾವು ಮಾಡ್ತಾ ಇದ್ದೀವಿ. ಆಮೇಲೆ ಈಗ ಒಟ್ಟು ನಮ್ಮ ಕರ್ನಾಟಕದಲ್ಲಿ ಹದಿನೈದು ಲಕ್ಷ ಜನ ಅರ್ಜಿ ಹಾಕಿದ್ದಾರೆ, ಐವತ್ತು, ಐವತ್ಮೂರು, ಐವತ್ತೇಳು. ಅದರಲ್ಲಿ ಏ ಇದನ್ನು ಅರ್ಜಿಯನ್ನು ವಜಾ ಮಾಡಬೇಕು ಅಂದಾಗ ಏಕಪಕ್ಷ ನಮಗೆ ಸಾಗುವಳಿ ಚೀಟಿ ಕೊಡಲಿಕ್ಕೆ ಸರ್ಕಾರಕ್ಕೆ ಹಿತಾಸಕ್ತಿ ಇಲ್ಲ. ಅದೇ ಜಿಂದಾಲ್ ಫ್ಯಾಕ್ಟ್ರಿಗೆ ಮೂರು ಸಾವಿರದ ಆರುನೂರು ಎಕರೆ ಜಮೀನನ್ನು ಒಂದು ಒಂದು ಎಕರೆಗೆ ಒಂದು ಲಕ್ಷದ ಐದು ಸಾವಿರ ರೂಪಾಯಿನಂತೆ ಮಂಜೂರು ಮಾಡಿದೆ, ಈಗ ಕೊಟ್ಟಿದೆ. ಆಮೇಲೆ ಪತಂಜಲಿಗೆ ಆರು ಸಾವಿರ ಎಕರೆಯನ್ನು ಕೊಟ್ಟಿದ್ದಾರೆ. ಅದಾನಿಗೆ ಈ ಯಾವುದು ಪಾಮಾಯಿಲ್ ಗಿಡ ಬೆಳೆಸಬೇಕಲ್ಲ, ಅದಕ್ಕೆ ನಾಲ್ಕು ಸಾವಿರ ಎಕರೆಯನ್ನು ಕೊಟ್ಟು ನೀನು ಬೆಳೆಸಪ್ಪ ಅಂತೇಳಿ ಅದಕ್ಕೆ ಸಬ್ಸಿಡಿ ಕೊಡ್ತಾ ಇದೆ ಸರ್ಕಾರ. ಆದರೆ ರೈತರು ನಲವತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ, ನಮಗಿನ್ನ ಜಮೀನೇ ಇಲ್ಲ ಅಂತ ಹೇಳಿ ಇವರು ಇದಕ್ಕೂ ಕುಂತರು ಕೂಡ ಇವರಿಗೆ ಒಂದಿಷ್ಟು ಕೂಡ ಹಿಂದಿನ ಸರ್ಕಾರನೂ ಕೊಡಲಿಲ್ಲ, ಈಗಿನ ಸರ್ಕಾರ ಕೂಡ ನಮ್ಮ ಸಪೋರ್ಟ್ ತೊಗೊಂಡು ಮಾಡ್ತಾ ಇಲ್ಲ ಕಾಂಗ್ರೆಸ್ ಸರ್ಕಾರ. ಆದ್ದರಿಂದ ಏನು ಎಲೆಕ್ಷನ್ಗಿಂತ ಮುಂಚೆ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರಾಗಲಿ ಎಮ್ ಎಲ್ ಎ ಅವರು ಯಾರೇ ಆಗಲಿ, ಏನು ನೀವು ನಮಗೆ ರೈತರ ಸಂಘಕ್ಕೆ, ಪ್ರಾಂತ ಸಂಘಕ್ಕೆ ನಮ್ಮ ರೈತರಿಗೆ ಮಾತು ಕೊಟ್ಟಿದ್ರಿ, ಅದೇ ರೀತಿಯಲ್ಲಿ ನೀವು ಮಾತಿಗೆ ನಡ್ಕೋಬೇಕು. ಈಗ ನಮ್ಮ ಉಸ್ತುವಾರಿ ಮಂತ್ರಿ ಇದ್ದಾರೆ ಪರಮೇಶ್ವರ್ ಅವರು, ಮುಂಚೆ ನಮಗೆಲ್ಲ ಸಪೋರ್ಟ್ ಮಾಡಿರಲ್ಲ ಸರ್, ಈಗ ಅವರು ದಲಿತರು ನಾಯಕರು. ಇವತ್ತು ಈ ಬಗರ್ಕು ಮಾಡಿರೋದ್ರಲ್ಲಿ ಎಂಬತ್ತು ಭಾಗ ದಲಿತರೇ ಇದ್ದಾರೆ, ಅವರು ದಲಿತರೇ. ಅಹಿಂದ ಅಂತ ಹೇಳ್ತಾರೆ, ಇದರಲ್ಲಿ ಬೇಸಾಯ ಮಾಡಿರೋದು ಅಹಿಂದದವರು ದಲಿತರೇ ಜಾಸ್ತಿ ಜನ ಇದ್ದಾರೆ. ನಾವೊಂದು ಮೀಟಿಂಗ್ ಕರೆದ್ರೆ ಒಂದು ಮನೆ ಕೊಡೋಣ ಅಂತ ಹೋದ್ರು ಕೂಡ ಪರಮೇಶ್ವರ್ ಅವರು ನಮಗೆ ಕೈ ಸಿಗಲಿಲ್ಲ. ಎಮ್ ಎಲ್ ಎ ಅವ್ರಿಗೆ ಹೇಳಿ, ಷಡಕ್ಷರಿಗೆ ಹೇಳಿ, ನೀವು ಕರ್ಸು ಅಂತ ಹೇಳಿ ಇವತ್ತು ಫೋರ್ಸಿ ಮುಖಾಂತರ ನಾನು ತಾಲೂಕು ಆಫೀಸಲ್ಲಿಗೆ ನಾನೊಂದು ಮನವಿ ಕೊಟ್ಟೆ. ಇದನ್ನು ನಿಮ್ಮ ಅಧ್ಯಕ್ಷತೆಯಲ್ಲಿ ತಹಸೀಲ್ದಾರರು, ಎ ಸಿ ಡಿ ಸಿನೆಲ್ಲ ಪ್ಲಸ್ ಎಮ್ ಎಲ್ ಎಗಳನ್ನ ಕರೀರಿ, ರೈತರ ಮುಖಂಡರನ್ನು ಕರೆದು ಒಂದು ತೀರ್ಮಾನ ಮಾಡೋಣ ಅಂತ ನಾವು ಕರೆದು ಒಂದು ಮನೆ ಕೊಡೋಕ್ಕಾಗಲಿಲ್ಲ. ಕೊನೆಗೆ ಎಮ್ ಎ ಷಡಕ್ಷರ ಮುಖಾಂತರ ಕೊಟ್ಟೆ. ಕೊಟ್ಟ ಮೇಲೆ ಕರಿತೀನಿ ಅಂತ ಡಿ ಸಿ ಅವ್ರಿಗೆ ಹೇಳಿ ಇಲ್ಲಿಗೆ ಎರಡು ವರ್ಷ ದಾಟ್ತಾ ಇದೆ, ಇವತ್ತಿನವರೆಗೂ ಕರೆದಿಲ್ಲ. ಮತ್ತು ನಮ್ಮ ಕೈಗೂ ಈ ಮನುಷ್ಯ ಸಿಕ್ಕ ಸಿಗ್ತಾ ಇಲ್ಲ. ಸಿಕ್ಕಿರೋ ಕೂಡ ಪಿ ಎ ಬರ್ತಾರೆ, ಮನೆ ಅವ್ರು ಇಸ್ಕೊಳಪ್ಪ, ಪಿ ಎಗೆ ಇಸ್ಕೊಂತಾನೆ ಅದು ಕಸಿ ಬುಟ್ಟಿ ಆಗ್ತೀವಿ. ನಮ್ಮ ಉಸ್ತುವಾರಿ ಮಂತ್ರಿ ಆಗಿದ್ದಾಗ ಇವರು ಪರಮೇಶ್ವರ್ ಇದ್ದಾಗ ಇದನ್ನು ಬಗೆಹರಿಸಬೇಕಾಯಿತು. ಇವತ್ತು ಗುಬ್ಬಿನಲ್ಲಿ ಫಾರೆಸ್ಟರ್ಗೂ ರೈತರಿಗೂ ಗಲಾಟೆ ಆಗಿ.